ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ಚಿಕನ್ ಫ್ರೈ, ಬ್ಯಾಚುಲರ್ ಹುಡುಗರಿಗೋಸ್ಕರ ಸ್ವಲ್ಪ ಚಿಕನ್ ಫ್ರೈ ಮಾಡಿಕೊಡೋಣ ಅಂತ. ಚಿಕನ್ ಫ್ರೈಗೆ ನಮ್ಗೆ ಏನೇನು ಬೇಕೋ ಎಲ್ಲ ನೋಡ್ಕೊಳ್ಳೋಣ ಒಂದು ಸರಿ. ಚಿಕನ್ ಫ್ರೈಗೆ ನಾನು ಮೂರು ಕೆ ಜಿ ಚಿಕನ್ ತಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಕೆ ಜಿ ಈರುಳ್ಳಿ ತಗೊಂಡಿದ್ದೀನಿ, ಒಂದು ಎಂಟು ಟೊಮೊಟೊ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಒಂದು ಮೂವತ್ತು ಗ್ರಾಮ್ ತಗೊಂಡಿದ್ದೀನಿ, ಆಚಿ ಕಂಪ್ನಿ ಧನಿಯಾ ಪುಡಿ ಮತ್ತು Aachi company chicken masala, Gold Winner ಎಣ್ಣೆ, ಏಲಕ್ಕಿ ಮತ್ತು ಚಕ್ಕೆ ಲವಂಗ, ಗಸಗಸೆ ಒಂದು ಸ್ವಲ್ಪ ತಗೊಂಡಿದ್ದೀನಿ, ಶುಂಠಿ ಮೊದಲೇ ಇದರಲ್ಲಿ ಬಿಡಿಸಾಕಿದ್ದೀನಿ, ಬೆಳ್ಳುಳ್ಳಿ ಒಂದು ಮೂವತ್ತು ಗ್ರಾಮ್ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಮೂರು ಕೆ ಜಿ ಚಿಕನ್ಗೆ ಇದಿಷ್ಟು ಹಾಕಿ ರೆಡಿ ಮಾಡೋಣ. ಈಗ
ಬೆಳ್ಳುಳ್ಳಿ ಇದರೊಳಗಡೆ ಹಾಕೊಂಡು ಕುಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಿಕ್ಸಿಗಿಂತ ಇದೆಲ್ಲ ಕುಟ್ಟಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ.
ಚಕ್ಕೆ ಲವಂಗ ಇದು ಮೂರು ಕೆ ಜಿ ಚಿಕನ್ ಅಲ್ವಾ, ಇಷ್ಟು ಬೇಕೇ ಬೇಕು ಒಂದು ಹಾಕಿಷ್ಟು ಚಕ್ಕೆ ಲವಂಗ.
ಹ್ಞೂ ಹ್ಞೂ ಹಾಕು ಹಾಕು ಹಾಕಿ ಕೊಡ್ತೀನಿ, ಹಾಕಿರಲ್ಲ.
ಮತ್ತು
ಹಾಂ, ಪೇಮೆಂಟ್ ಮಾಡೋದಕ್ಕಿಂತ ಅಣ್ಣ.
ಬೇಗ ಮಾಡೋಣ, ಹೊಟ್ಟೆ ಹಸಿತಾಯಿತು.
ಹ್ಞೂ ಸರಿ, ಬೀಜ ತೆಗಿಬೇಕಾ?
ಹ್ಞೂ ಬೀಜ ತೆಗಿ. ಮೊದಲಿಗೆ ಚಿಕನ್ ಫ್ರೈಗೆ ಪಾತ್ರೆ ಇಟ್ಕೊಳ್ಳೋಣ. ಗೋಲ್ಡ್ ವಿನ್ನರ್ ಆಯಿಲು, ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಈರುಳ್ಳಿ, ಕಲ್ಲಿಂದ ಜಜ್ಜಿ ಹಾಕಿರೋಂಥ ಬೆಳ್ಳುಳ್ಳಿ ಇದು,
ಶುಂಠಿ ಬೆಳ್ಳುಳ್ಳಿ
ಮತ್ತು ಬೀಜ ತೆಗೆದಂಥ ಇದು ಮೆಣಸಿನ್ಕಾಯಿ,
ಕಿರ್ಸೋ ಸ್ಟೈಲ್ ಅಣ್ಣಂದು.
ತೊಳೆದಿಟ್ಟಿರೋ ಚಿಕನ್.
Fan fan fan.
Chicken ಜೊತೆ ಕರಿಬೇವು ಹಾಕೊಳ್ಳೋಣ. ಚೆನ್ನಾಗಿ ಅದು ಬೇಯ್ತಾದರೆ ಚಿಕನ್ ಜೊತೆ ಕರಿಬೇವಿನ ವಾಸನೆ ಚಿಕನ್ ಹಿಡಿತದೆ ಚೆನ್ನಾಗಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ ಚಿಕನ್ ಬೇಯೋವರೆಗೂ. ಸ್ವಲ್ಪ ಅರಿಶಿನ ಚಿಕನ್ ಬೇಯೋ ಟೈಮಲ್ಲಿ ಹಾಕಿ ಚೆನ್ನಾಗಿ ಕಲಸಿ ಇಟ್ಬಿಡೋಣ. ಚಿಕನ್ನು ಚೆನ್ನ ಸ್ವಲ್ಪ ಬೇಯಬೇಕಿದು. ಚಿಕನ್ ಅರ್ಧ ಬೆಂದಿದೆ. ಅರ್ಧ ಬೇಯುವಾಗ ಒಂದು ಮೂರು ಪಲಾವ್ಗೆ ಹಾಕೋ ಎಲೆ ಮತ್ತು ಟೊಮೊಟೊ. ಚಿಕನ್ ಈಗ ಒಂದು ಅರ್ಧ ಬೆಂದಿದೆ. ಬೆಂದಿರೋಕ್ಕೆ ಚಕ್ಕೆ ಲವಂಗ, ಏಲಕ್ಕಿ ಮತ್ತು ಗಸಗಸೆ ಹಾಕಿ ಕುಟ್ಟಿದ್ದೀವಲ್ಲ, ಇದನ್ನು ಇದರಲ್ಲಿ ಹಾಕ್ಬಿಡೋದು. ತೊಳೆದು ಕಟ್ ಮಾಡಿ ಇಟ್ಟಿರೋಂಥ ಪುದೀನ, ಕೊತ್ತಂಬರಿ ಸೊಪ್ಪು. ಚಿಕನ್ ಏಯ್ಟಿ ಪರ್ಸೆಂಟ್ ಬೆಂದಿದೆ. ಈಗ ಇದಕ್ಕೆ ನಾವು ಮಸಾಲ ಬೆರೆಸ್ಕೊಳ್ಳೋಣ. ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, chicken masala, ಖಾರದ ಪುಡಿ ಒಟ್ಟಿಗೆ ಹಾಕೋಣ.
ಚಿಕನ್ ಎಲ್ಲ ಆಲ್ಮೋಸ್ಟ್ ಫ್ರೈ ಬೆಂದಾಯಿತು. Okay, ready.
Smell ಅಣ್ಣ ಸಕ್ಕತ್ತಾಗಿದೆ, ಬೇಗ ತಿನ್ಬೇಕು. ಸಾಕು ಹಾಕು.
ಇಲ್ಲಾಂದ್ರೆ ಆರೋಗ್ಯ.
ಪೀಸ್ ಜೊತೆ ಅನ್ನ ತಿನ್ನು ನೋಡಿ, ಇನ್ನೂ ಸೂಪರಾಗಿರ್ತದೆ.
ಸೂಪರ್ ಆಗಿದೆ.
ಹ್ಞೂ
Mohan, ನೀನು ಚಿಕನ್ ಗ್ರೇವಿ ಮಾಡ್ಕೊಡ್ತೀನಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ನಾನು ಎಕ್ಸ್ಪೆಕ್ಟೇಷನ್ನು ಏನೋ ಏನೋ ಅಂದ್ಕೊಂಡಿದ್ದೆ, ಹೆಂಗೆ ಮಾಡ್ತಾರೋ ಏನೋ ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಅಣ್ಣ, ತುಂಬ ಸಖತ್ತಾಗಿದೆ. ಒಳ್ಳೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ತಿನ್ನಂಗಿದೆ.
Thanks Nagaraj.
Serious ಅಣ್ಣ, ತುಂಬ ಚೆನ್ನಾಗಿದೆ.
ಹ್ಞೂ
ಹ್ಞೂ, ಸಖತ್ತಾಗಿದೆ ಇದು.
ನಾನು ನಿಮ್ಮ ಕೈಯಿಂದ ಫಸ್ಟ್ ಟೈಮ್ ತಿಂದೆ, ನನ್ನ ಒಳ್ಳೆ ನಾಟಿ ಕೋಳಿ ಸಾಂಬಾರು ಥರ ಟೇಸ್ಟ್ ಬರ್ತೈತೆ, ಸೂಪರಾಗಿದೆ.
Thank you.
ಇದ್ರ ಬಗ್ಗೆ ಹೇಳಕ್ಕೆ ಹೋದರೆ ಊಟ ಮಿಸ್ ಮಾಡ್ಬಿಡ್ತೀನಿ, ನೋ ಕಮೆಂಟ್. ಅಷ್ಟು ಚೆನ್ನಾಗಿದೆ ಊಟ. ಸ್ವಲ್ಪ ಊಟ ಮಾಡ್ಬಿಡ್ತೀನಿ.
ಹ್ಞೂ
ಊಟದ ಬಗ್ಗೆ ಏನು ಉಪ್ಪು ಖಾರ ಹುಳಿ ಇಲ್ಲ, ನಾಟಿ ಕೋಳಿ ಸಾಂಬಾರೇ ಮಿಸ್ಸೇ ಇಲ್ಲ. ತುಂಬ ಚೆನ್ನಾಗಿದೆ ಊಟ.
Thanks shivu. ಇವತ್ತು ನಾವು ಚಿಕನ್ ಫ್ರೈ ಮಾಡಿ ಹುಡುಗರೆಲ್ಲ ಊಟ ಮಾಡಿದ್ದೀವಿ. ತುಂಬ ಚೆನ್ನಾಗಿತ್ತು ಅಂತ ಗೊತ್ತಾಯಿತು, ಹುಡುಗರೆಲ್ಲ ಹೇಳಿದರು. ಇವಿಷ್ಟ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಕಾಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.